Hi ಎಲ್ರಿಗೂ ನಮಸ್ಕಾರ, welcome back to ನನ್ನ ಯೂಟ್ಯೂಬ್ ಚಾನಲ್ಗೆ. ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ನನ್ನ ಮಗಳ ಬರ್ತ್ಡೇ ಸೆಲೆಬ್ರೇಷನ್ ವಿಡಿಯೋ ಮಾಡಿದ್ದೀನಿ. ಸೊ ದಯವಿಟ್ಟು ಎಂಡ್ವರೆಗೂ ನೋಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಇದು ಒಂದು ಅಕಿರಾ ಬರ್ಡೇ ಶಾಪಿಂಗ್ ಹೋಗೋಣ ಅಂತ ಹೊರಟಿದ್ವಿ. ಮೊದಲು ನನ್ನ ಶಾಪಿಂಗ್ ಮುಗಿಸ್ಕೊಳ್ಳೋಣ ಅಂತ ನಾನು ಜುಡಿಯೋಗೆ ಬಂದಿದ್ದೆ. ಆ್ಯಂಡ್ ಇದು ಬಂದು ಬರ್ತ್ಡೇ ನೈಟ್ ಮಾಡಿದ್ದು ವಿಡಿಯೋ. ಅವಳಿಗೆ ಸರ್ಪ್ರೈಸ್ ಮಾಡೋಣ ಅಂತ. ನಮ್ಮ ಬ್ಯಾಡ್ ಲಕ್, ಕರೆಂಟೇ ಇರಲಿಲ್ಲ. ಸೊ ನಾನು ಇದರಲ್ಲಿ ರಾ ಕ್ಲಿಪ್ಪಿಂಗ್ಸ್ ಎಲ್ಲ ಹಾಕಿದ್ದೀನಿ, ಏನೂ ಅಷ್ಟು ವಾಯ್ಸ್ ಓವರ್ ಕೊಡಲಿಲ್ಲ. ಎಷ್ಟು ಸರ್ಪ್ರೈಸ್ ಆಗ್ತಾ ಇದ್ದಾಳೆ ನೋಡಿ. ಸೊ ನೋಡ್ಕೊಂಡು ಬನ್ನಿ.
ಹ್ಯಾಪಿನಾ? ಇದು ಕೂಡ.
ಸೊ ನಾನಂತೂ ಆ ಕತ್ಲಲ್ಲಿ ಇರೋ ಐಟಮ್ಸೇ ಯೂಸ್ ಮಾಡಿಕೊಂಡು ನಾನು ಆ ಡೆಕೋರ್ ಮಾಡಿದ್ದೆ. ಅವಳಿಗೆ ಟೆಡೀಸ್ ಎಲ್ಲ ತುಂಬ ಇತ್ತು ಮನೇಲಿ. ಸೊ ಆ ಬರ್ಡೇ ಕ್ಯಾಪ್ಸ್ ಎಲ್ಲ ಇಟ್ಟು, ಹಿಂದೆ ಟಾರ್ಚ್ ಇಟ್ಟು ಚೆನ್ನಾಗಿತ್ತು. ಅದು ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸು, ಮೆಮೊರಿಯಾಗಿ ಉಳ್ಕೊಳ್ಳುತ್ತೆ.
Happy birthday to you ಅನ್ಬೇಕು.
Birthday to you, happy birthday to you, happy birthday to you Gundamma.
Happy birthday to you, happy birthday, happy birthday to you.
Bird.
Happy birthday to you.
ಉಫನ್ನು
ಅಯ್ಯೋ, ಅನಿ ಸಿಂಗರ್.
ಹಾ, ಉಫನ್ನು ಗುಂಡು ಜೋರಾಗನ್ನು. ನೀನು ನೀನೇ ಉಫ್ ಅನ್ಬೇಕು.
ನೀನೇ ಮಾಡು, ನೀನೇ ಮಾಡ, ನೀನ್ ಮಾಡ, ನೀನ್ ಆರಿಸು ಬೇಗ.
ಉಫನ್ನು ಕ್ಯಾಂಡಲ್ ಮೆಲ್ಟ್ ಆಗುತ್ತೆ. Happy birthday to you.
Happy birthday to you, happy birthday. ಬಂದ ಕುತ್ಕೊ ಕುತ್ಕೊ ಸಿಡ.
ಚೂಡ ಅಲ್ಲ ಕುಚ.
Happy birthday to you.
ಶಡ to you.
ಆ ಡನ್ನಕ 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 ಡನ್.
ಟಾರ್ಚ್ ಆಫ್ ಮಾಡ್ಸಂತು.
ತಿನ್ನು ತಿನ್ನು ತಿನ್ನು. ಇದು ತಿನ್ಬೇಕು, ಬೇಡಲ್ಲ.
ಇಲ್ಲ, ಕೇಕ್ ಬರ್ತದೆ, ಬಟ್ ಓಕೆ, ಕರೆಂಟ್ ಇಲ್ಲ, ಇಷ್ಟು ಮ್ಯಾನೇಜ್ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಹಾಂ ಹಾಂ,
ಹ್ಮ್
ಈ ಕಡೆ ಬಾ
ಹ್ಮ್
ಶಡೋ.
ಹಿಡ್ಕೊ, ಇದು ಹಿಡ್ಕೊ ಚಾಕು. ತಿನ್ನು ತಿನ್ನು, ಇದು ಇದು.
ನೀನ್ ತಿನ್ಸು ನಂಗೆ.
ಮಾಮ ತಿನ್ಸೋ.
ಅಲ್ಲ, ಅದೇ ತಿನ್ಸು, ಅದೇ ತಿನ್ಸು. ಅವ್ನು ತಿನ್ಸು, ಕೇಕ್ ತಿನ್ಸು. ತಿನ್ಸಮ್ಮ, ಇಲ್ಲ ಹತ್ಕೊಂಡ್ಬಿಡ್ತಾನೆ.
ಅವ ತಿನ್ಸೆ ಮಾಮಗೆ ಪಾಪ.
ಬಾರ, ನೀನೇ ನೀನೇ ಬಾರ. ಏ ಬಾರ.
Happy birthday to you. ನನ್ನ ಬಂಗಾರಿ, ನೂರು ವರ್ಷ ಸುಖವಾಗಿ ನೀನು ಅನ್ಕೊಂಡಿದ್ದೆಲ್ಲ ನೆರವೇರಿ ಮಗಳೇ. ಅಲ್ಲ ಅದಾ ಫುಲ್ಲು.
ಹಾಂ, ಬಿಡು ಬಿಡು.
ಯಾರ ಮುಖವ ನಾನು ನೋಡಿದೆ, ಅಂದಾಗ ಅದೃಷ್ಟ ಮುಂದೆ ಕುಂತಿದೆ. ನಿನ್ನ ಕಣ್ಣ ಕನಸು ಬ್ಲಾಕ್ ಅಂಡ್ ವೈಟ್ ಈಗ ಬಣ್ಣವಾಗಿದೆ. ನಿನ್ನ ಮೇಲೆ ಕವನ ಬರೆಯೋ ಗಮನ.
ಬಲೂನ್ ಊದ್ರಿ ಬೇಗ ಬೇಗ, ಕೆಲಸ ಮಾಡೋಣ.
ಕೆಲಸ.
ಸೊ ಇದು ಬಂದು ಬರ್ಡೇ ಈವ್ನಿಂಗು. ನಾವೇ ಇಲ್ಲಿ ಡೆಕೋರ್ ಎಲ್ಲ ಮಾಡ್ತಾ ಇದ್ದೀವಿ. ಸೇಮ್ ಡೆಕೋರ್ ನಾವು ಆಚೆ ಕೇಳಿದ್ದಕ್ಕೆ ಸೆವೆನ್ ತೌಸಂಡ್ ಫೈವ್ ತೌಸಂಡ್ ಅಂತ ಹೇಳಿದ್ರು. ಸೊ ನಾವೇ ಚಿಕ್ಕಪೇಟೆಗೆ ಹೋಗಿ ಸ್ವಲ್ಪ ಮೀಶೋಲ್ಲೂ ಪ್ರಾಡಕ್ಟ್ಸ್ ಎಲ್ಲ ತೊಗೊಂಡು ಬಂದು ಬರ್ಡೇ ಡೆಕೋರ್ ಮಾಡಿದ್ವಿ. ಸೊ ಎಷ್ಟು ಚೆನ್ನಾಗಿ ಬಂದು ಗೊತ್ತಾ ಡೆಕೋರೇಷನ್ನು.
ಅಕಿರಾ.
ಸಿಂಪಲಾಗಿ ನಾವೇ ಮಾಡ್ಕೋಬೋದು ಮನೇಲಿ, ಬಜೆಟ್ ಫ್ರೆಂಡ್ಲಿ ಆಗಿ. ಅಪ್ರಾಕ್ಸಿಮೇಟ್ಲಿ ಇದಕ್ಕೆಲ್ಲ ನಾವೊಂದು ಒನ್ ಆ್ಯಂಡ್ ಹಾಫ್ ತೌಸಂಡ್ ಅಷ್ಟೇ ಆಗಿರೋದು ಆ ಸ್ಟ್ಯಾಂಡಿಂದ ಸೇರಿಸಿ. ಸೊ ಯಾರಿಗಾದ್ರೂ ಲಿಂಕ್ ಬೇಕಿದ್ದಲ್ಲಿ ನನಗೆ ಕಮೆಂಟ್ ಮಾಡಿ ಕೇಳಿ, ಆ ಆರ್ಚದು ಲಿಂಕು ನಾನು ಶೇರ್ ಮಾಡ್ತೀನಿ.
ಇರು ಇರು, ಹತ್ಕೊಳ್ಳ ಇಲ್ಲ. ಓಕೆನಾ?
ಬ್ಲೋ ಮಾಡಬೇಕು.
ಆರ್ಸು ಫೋನು.
ಆರ್ಸು.
Happy birthday to you.
ಹಾಂ, ಆಯ್ತು.
ಹಿಂಗೆ ಓಪನ್ ಮಾಡ್ತಾ
ಅರೆ ಕ್ಲಾಸ್.
ಯಾರು
ಜಾಸ್ತಿ ಮಾಡ್ಬೇಕು.
ಸಾಕು, ಇನ್ನೊಂದ್ಸರಿ ಇನ್ನೊಂದ್ಸರಿ.
ಇನ್ನೊಂದ್ಸಲ ಕಟ್ ಮಾಡು.
ಇನ್ನೊಂದ್ಸಲ ಕಟ್ ಮಾಡು.
ತಿಂತು ನಾನು. ಅಯ್ಯ, ಸ್ಟಾರ್ ಇದೆಯಾ? ಕೇಕ್ ಇತ್ತಿನ ಇತ್ತಿನ ಇದು ಸ್ಟಾರ್ ಇದೆ.
ಅದ್ರಲ್ಲಿ ಸ್ಟಾರ್ ಇದೆ. ಹಾ, ಇಲ್ಲೇ ಇದೀವಿ.
ಹ್ಞೂ.
ಹ್ಯಾಪಿ ಬರ್ತ್ಡೇ.
ಕೇಕ್ ನೋಡಿ,
ಬಾ.
ಕೇಕ್ ನೋಡಿ ಬೇಡ, ಹಿಂಗೆ ಹೊಡಿಬಾರ್ದು ಇದು.
ಹ್ಮ್, ಹ್ಯಾಪಿ ಬರ್ತ್ಡೇ.
ಕೇಕ್ ಕೇಕ್.
ಹೋಗೆ.
ಏ ಅಮ್ಮ, ಅಲ್ಲಿ ಇಕ್ಬೇಕು ಮಗನದು.
ಅಲ್ಲಿರು.
ಇಲ್ಲಿಕ್ಕು, ಇಲ್ಲಿ ಚೆನ್ನಾಗಿರ್ತೈತಿ, ಇಲ್ಲಿಕ್ಕು. ಏ, ಚೆನ್ನಾಗಿರ್ತೈತಿ, ಇಕ್ಕು.
ಇಲ್ಲ ನೋಡಿ.
ಆಗ ಅಲ್ಲ ಅಲ್ಲಿ.
ಹಾ, ಆ ಕಡೆ ಫ್ಯಾನ್ ಆಫ್ ಮಾಡು, ಇಲ್ಲೇ ಇಲ್ಲ ಕುತ್ಕೊಂಡಿರುತ್ತೆ.
ಹ್ಞೂ ಹ್ಞೂ
ಆಯ್ತು.
ಹಾಂ, ಓಕೆ, ಡನ್ ಡನ್. ಅದು ತಿನ್ನಲ್ಲ ಜಾಸ್ತಿ. ಡನ್. ಕ್ರೀಮ್ ಕ್ರೀಮ್
ಹೇಳು, thanks ಹೇಳ್ಬಿಟ್ಟು ಅಮ್ಮ ಅಂತ ನೀನು ಹೇಳು.
ಹೊಡಿಲಿ ಇಕ್ಕು, ಆಮೇಲೆ ತಗೊಳ್ಳಿ. ನಿನಗೆ ಅದು, ನಿನಗೆ ಅದು ಎಲ್ಲ ನಿನ್ ನೋಡಿ, ಇದು ಇದು ಎಲ್ಲ.
ಅದಲ್ಲಿಡು. ನೋಡಿ, ಇಲ್ಲೊಂದವೆ, ಇಲ್ಲೊಂದು ಐತೆ.
ಉಲ್ಟಾ ಉಲ್ಟಾ ಉಲ್ಟಾ.
ಇದು ಹಿಂಗೆ. ಹಾಂ.
ಕೆಳಗಡೆ ಇಟ್ಬಿಡೋಣ. ಸ್ವಲ್ಪ ತಿನ್ಸ, ಜಾಸ್ತಿ ಇದಾಗ್ಬಿಡುತ್ತೆ.
ಹ್ಞೂ
ಸೈಲೆಂಟ್ ಅಖಿಲ, ಹಂಗೆಲ್ಲ ಮಾಡ್ಬಾರ್ದು ಸುಮ್ಮನೆ.
ಫ್ರೆಂಡ್ ಫ್ರೆಂಡ್ ನೋಡಿ ಇಲ್ಲಿ.
ಎತ್ಕೋಬೇಡ ಕಣ, ಕೆಳಗಡೆ ಹಾಕೋಬೇಕಾ? ಬಿಡು ಬಿಡು, ಬೇಡ.
ಸೊ ನಮ್ಮ ಅಕಿರಾಗೆ ಅವ್ರ ಮಾವ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನನ್ನ ತಮ್ಮ ಅವನು, ಎರಡನೇ ತಮ್ಮ, ತುಂಬ ಇಷ್ಟ ಅಕಿರಾಗೆ. ಸೊ ಅಕಿರಾಗೆ ಔಟ್ಫಿಟ್ ಮ್ಯಾಚ್ ಆಗೋ ಥರ ನಾವು ಡೆಕೋರೇಷನ್ ಮಾಡಿದ್ವಿ. ಅವಳಿಗೆ ಸ್ಪೈಡರ್ ಮ್ಯಾನ್ ಅಂದರೆ ತುಂಬ ಇಷ್ಟ. ಹಾಗಾಗಿ ಈ ಟೈಮ್ ಅವಳಿಗೆ ಸ್ಪೈಡರ್ ಮ್ಯಾನ್ ಥೀಮಲ್ಲಿ ನಾವು ಕೇಕ್ ಎಲ್ಲ ತರಿಸಿದ್ವಿ. ಆ ಸಿಂಬಾನೂ ಅಷ್ಟೇ ಅವಳೇ ಸೆಲೆಕ್ಟ್ ಮಾಡಿದ್ದು. ನಂಬರ್ ತ್ರೀ, ಅವಳಿಗೆ ತ್ರೀ ಇಯರ್ಸ್ ಬರ್ತ್ಡೇ ಇವಾಗ. ಸೊ ನ ಇವ್ರು ಬಂದು ನಮ್ಮ ನಮ್ಮ ನೇಬರ್ಸು, ಫ್ಯಾಮಿಲಿ ಫ್ರೆಂಡ್ಸು ಎಲ್ಲ ಬಂದಿದ್ದರು. ತುಂಬಾ ಖುಷಿ ಆಯಿತು. ನಾವು ಇನ್ವೈಟ್ ಮಾಡಿದ್ದು ಎಲ್ಲರೂ ಬಂದರು. ಸಿಂಪಲ್ಲಾಗಿ ಚೆನ್ನಾಗಿ ಮನೇಲೇ ಬರ್ಡೇ ಸೆಲೆಬ್ರೇಟ್ ಆಯಿತು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ನನಗೆ ನನ್ನ ಮಗಳ ಬರ್ಡೇ ಸೆಲೆಬ್ರೇಟ್ ಮಾಡೋದಂದರೆ ಸಿಕ್ಕಾಪಟ್ಟೆ ಇಷ್ಟ. ಅದೇನೋ ಗೊತ್ತಿಲ್ಲ, ತುಂಬ ಖುಷಿ ಆಗುತ್ತೆ. ಪ್ಲ್ಯಾನಿಂಗ್ ಎಲ್ಲ ನಡೀತಾ ಇರುತ್ತೆ. ಇದೇ ರೀತಿಯಲ್ಲಿ ಇದೇ ಥೀಮಲ್ಲಿ ಬರ್ಡೇಸ್ ಎಲ್ಲ ಮಾಡಬೇಕು ಅಂತ ಹೇಳಿ ನೋಡ್ತಾ ಇರ್ಬೋದು ನೀವು. ಅವಳಿಗೆ ಸ್ಪೈಡರ್ಮ್ಯಾನ್ ತುಂಬ ಇಷ್ಟ. ಹಾಗಾಗಿ ಸ್ಪೈಡರ್ಮ್ಯಾನ್ ಕೇಕು ಮತ್ತು ಅವಳ ಔಟ್ಫಿಟ್ಟಿಗೆ ಮ್ಯಾಚ್ ಆಗೋ ಥರ ಬಲೂನ್ ಡೆಕೋರೇಷನ್ಸು. ಸೊ ನಾವು ಮಾಡಿರೋ ಡೆಕೋರೇಷನ್ ಹೇಗಿದೆ? ಸೊ ಲೈಟಿಂಗ್ ಬಂದು ನಾನು ಹಾಳು ಮಾಡಿಬಿಟ್ಟೆ, ಕಟ್ಟಾಯಿತು. ಆ ಎಮರ್ಜೆನ್ಸಿಗೆ ಹಿಂದೆಗಡೆ ಬೇರೆ ಲೈಟಿಂಗ್ ಅರೇಂಜ್ ಮಾಡಿದ್ದು ನಾವು ಲಾಸ್ಟ್ ಮೂಮೆಂಟಲ್ಲಿ. ಸೊ ಇಲ್ಲಿ ನನ್ನ ತಂಗಿ ತಮ್ಮನೂ ಇದ್ದಾರೆ. ಗಿಫ್ಟ್ ಫ್ರೇಮ್ ಮಾಡಿದರು. ಫಸ್ಟ್ ಫ್ರೇಮ್ ಅಕ್ಕಿರಾದು ಹಾಸ್ಪಿಟ್ಲಲ್ಲಿ ಬಿಟ್ಟರೆ ಇದೇ ಕೊಟ್ಟಿದ್ದು. ತುಂಬ ಚೆನ್ನಾಗಿದೆ, ಎಲ್ಲ ಕೊಲಾಜ್ ಮಾಡಿ ಕೊಟ್ಟಿದ್ಲು. ಆ್ಯಂಡ್ ಊಟದ ವಿಷಯಕ್ಕೆ ಬಂದರೆ ಇಲ್ಲಿ ಪನ್ನೀರ್ ಮಾಡಿಸಿದ್ವಿ, ಪನ್ನೀರ್ ಮಟನ್ ಮಸಾಲ ಏನು. ಆ್ಯಂಡ್ ಹಾಗೆ ಇಲ್ಲಿ chicken masala, chicken kebab, ghee roast, gobi manchuri veg ಅವ್ರಿಗೆ ರುಮಾಲಿ ರೋಟಿ, ಗೀ ರೈಸು ಮತ್ತು ಖೀರ್ ಮಾಡಿಸಿದ್ವಿ.
ಬಾಯ್.
ನೋ ಅಕಿರಾ.
ಅಕೀರಾಗಂತೂ ಗಿಫ್ಟ್ ಓಪನಿಂಗ್ಸ್ ಎಷ್ಟು ಇಷ್ಟ ಅಂದರೆ ಗಿಫ್ಟ್ಸ್ ಬಂದಿದ ತಕ್ಷಣ ಅಲ್ಲಲ್ಲೇ ಓಪನ್ ಮಾಡ್ತಾಯಿದ್ಲು. ಅಷ್ಟು ಕ್ಯೂರಿಯಾಸಿಟಿ ಅವಳಿಗೆ. ನೋಡಿ, ಆಲ್ರೆಡಿ ಒಂದು ಎರಡು ಮೂರು ಗಿಫ್ಟ್ ಓಪನ್ ಮಾಡಿ ಇದನ್ನು ಓಪನ್ ಮಾಡಿ ಅವಳಂತೂ ಫುಲ್ ಎಕ್ಸೈಟ್ಮೆಂಟಲ್ಲಿದ್ದರು. ಮಕ್ಕಳೇ ಅಷ್ಟಲ್ವಾ, ನಾವು ಗಿಫ್ಟ್ಸ್ ಅಂದರೆ ನಾವೇ ಎಕ್ಸೈಟ್ ಆಗ್ತೀವಿ, ಮಕ್ಕಳಾಗಲ್ವಾ. ಆ್ಯಂಡ್ ಹಾಗೆ ಇಲ್ಲಿ ಅಕೀರಾಗೆ ಔಟ್ಫಿಟ್ ಸಹ ಚೇಂಜ್ ಆಯಿತು. ಒಬ್ಬರು ಗೆಸ್ಟ್ ಸಂತೋಷ್ ಕೊಲೀಗ್ ಡ್ರೆಸ್ ತಂದಿದ್ರು, ಅವರು ಆ ಡ್ರೆಸ್ ಹಾಕಿ ಅಕೀರಾಗ ನೋಡಬೇಕು ಅಂತ ಹೇಳಿದ್ರು.
ಹಾ, ಬಿಸಾಕದು.
ತುಂಬಾ ಖುಷಿಪಟ್ಟರು. ಬಟ್ ತುಂಬ ಚೆನ್ನಾಗಿದೆ ಗಿಫ್ಟ್ ಸಹ.
ಅಕಿರಾ.
ಆ್ಯಂಡ್ ಇಲ್ಲಿ ನನ್ನ ತಂಗಿ ತಂದಿರುವಂಥ ಫ್ರೇಮ್ನ ಓಪನ್ ಮಾಡೋ ಸಮಯ ಈಗ.
ಎತ್ಕೋ ಫೋಟೋ.
ವಾವ್ ಅಕಿರಾ, ಈ ಕಡೆ ತೋರ್ಸು.
ಆಗ ಚಿಕ್ಕಿಗತ್ತೆ ತೋರಿಸು.
ಸಿ ಭಿನ್ನ ಭಿನ್ನ ಅವತಾರ.
ಅಮ್ಮಗೆ ತೋರ್ಸೋದು, ಅಮ್ಮಗೆ ಅಪ್ಪಗೆ.
ಸೊ ಅಕಿರಾ ನೋಡಿ, ಅವಳ ಫೋಟೋಸ್ ಎಲ್ಲ ಮರ್ಜ್ ಆಗಿರೋದು ನೋಡಿ ನೋಡ್ತಾ ಇದ್ದಾಳೆ. ಅವಳ ಫೇಸ್ ಇದ್ರಲ್ಲಿ ಕ್ಯಾಪ್ಚರ್ ಆಗಿಲ್ಲ ನೋಡಿ. ಇದೇ ಬಂದು ಫೋಟೋ ಫ್ರೇಮ್. ಇದರಲ್ಲಿ ಆಲ್ಮೋಸ್ಟ್ ಒಂದು ಟೆನ್ ಟು ಫಿಫ್ಟೀನ್ ಫೋಟೋಸ್ ಇದೆ, ಮರ್ಚ ಎಲ್ಲ ಕೊಲ್ಯಾಜ್ ಆಗಿದೆ. ಸೊ ಇಲ್ಲಿ ನನ್ನ ನಾದಿನಿ ಮಗ ಅಕಿರಾಗೆ ಗಿಫ್ಟ್ ಕೊಡ್ತಾ ಇದ್ದಾನೆ.
ಅಮ್ಮ ಅಕ್ಕಿರ. ಹ್ಮ್.
ಸೊ ಇವತ್ತಿನ ವ್ಲಾಗ್ ಅಷ್ಟೇ. ಹೋಪ್ ನಿಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಯಿತು ಅಂತ ಬಯಸ್ತೀನಿ. ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ಹಾಗೆ ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಾನು ಆಲ್ಮೋಸ್ಟ್ ಒಂದು ತೌಸಂಡ್ ಸಬ್ಸ್ಕ್ರೈಬರ್ಸ್ಗೆ ನಿಯರ್ ಇದ್ದೀನಿ. Thank you. ನಾನು ನೆಕ್ಸ್ಟ್ ವಿಡಿಯೋಲ್ಲಿ ಸಿಗ್ತೀನಿ. ಎಲ್ರಿಗೂ ಶುಭವಾಗಲಿ.